ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. Bigg Boss ಸೀಸನ್ ಹನ್ನೆರಡರ ಮತ್ತೊಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ರೆ Spandana Somanna. ಸ್ಪಂದನ ಅಂತಿದ್ದಂಗೆ ಪ್ರತಿಯೊಬ್ಬರು ಕೂಡ ಕಣ್ಮುಂದೆ ಬರುವಂಥ ಸೀರಿಯಲ್ ಯಾವುದು ಅಂತ ಅಂದರೆ ಅದು ಕರಿಮಣಿ. ಸೊ ಇತ್ತೀಚೆಗಷ್ಟೇ ಕರಿಮಣಿ ಸೀರಿಯಲ್ ವೈಂಡ್ ಅಪ್ ಆಯಿತು. ಆ ಒಂದು ಸೀರಿಯಲ್ನಲ್ಲಿ ಸಾಕಷ್ಟು ಶೈನ್ ಆಗಿದ್ದ Spandana Somanna ಅವರು ಈಗ ಬಿಗ್ ಬಾಸ್ನ ಸ್ಪರ್ಧಿಯಾಗಿದ್ದಾರೆ. ಆ್ಯಂಡ್ Spandana Somanna ಅವರಿಗೆ ಈ ಒಂದು Reality Show ಅನ್ನೋದೇನಿದೆಯಲ್ಲ, ಇದು ಹೊಸದೇನಲ್ಲ. ಈ ಮುಂಚೆ ಈ ಹಿಂದೆ ಕಳೆದ ಒಂದಷ್ಟು ತಿಂಗಳುಗಳ ಹಿಂದೆನೇ ವೈಂಡ್ ಅಪ್ ಆದಂಥ ಮತ್ತೊಂದು ಕಲರ್ಸ್ನ ಶೋ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲೂ ಕೂಡ ಸ್ಪಂದನ ಅವರು ಭಾಗವಹಿಸಿದ್ರು. ಅಲ್ಲೂ ಕೂಡ ಒಂದಷ್ಟು ಮಾತನಾಡಿ, ಅಲ್ಲೂ ಕೂಡ ಒಂದಷ್ಟು ಟಾಸ್ಕ್ಗಳನ್ನ ಆಡಿ ಅನುಭವ ಇರುವಂಥ ಸ್ಪಂದನ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಪಡ್ಕೊಂಡಾಗಿದೆ. ಸೊ ಈ ಹಿಂದೆ ಆ ರೀಲ್ಸ್ಗಳ ಮೂಲಕ ಒಂದಷ್ಟು ಗಮನವನ್ನು ಕೂಡ ಸೆಳೆದಿದ್ರು. ಅದಾದಮೇಲೆ ಒಂದಷ್ಟು ಸಿನಿಮಾದಲ್ಲೂ ಕೂಡ ಸ್ಪಂದನ ಅವರು ಇಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆದರೂ ಕೂಡ ಗಮನಿಸಬೇಕಾಗಿರುವಂಥ ಅಂಶ, ಒಂದು ಕಡೆ ಸೀರಿಯಲ್, ಇನ್ನೊಂದು ಕಡೆ ಸಿನಿಮಾ, ಎರಡರಲ್ಲೂ ಕೂಡ ಬ್ಯುಸಿಯಾಗಿದ್ದರು, ಬ್ಯಾಲೆನ್ಸನ್ನು ಮಾಡ್ತಾಯಿದ್ರು. ಆ್ಯಂಡ್ ಈಗ ಆ ಸೀರಿಯಲ್ ವೈಂಡ್ ಅಪ್ ಆಗ್ತಿದ್ದಂಗೆ ಸದ್ಯಕ್ಕೆ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆ್ಯಂಡ್ ಒಂದು ವಾಡಿಕೆ ಅಂತೂ ಇದ್ದೇ ಇದೆ, ಯಾವ ಒಂದು ಸೀರಿಯಲ್ ಕಲರ್ಸ್ ಆಗಿರ್ಬೋದು, ಜೊತೆಗೆ ಝೀ ಆಗಿರ್ಬೋದು, ಇದರಲ್ಲಿ ವೈಂಡ್ ಅಪ್ ಯಾವ್ದು ಆಗುತ್ತೆ ಒಂದು ಒಂದಷ್ಟು ಮೆಗಾ ಸೀರಿಯಲ್ಗಳು, ಅಲ್ಲಿನ ಕೆಲವು ಕಲಾವಿದರು ಅಂದರೆ ಮೇನ್ ಲೀಡ್ ಏನಿದ್ದಾರೆ ಅವರು ಬಿಗ್ ಬಾಸ್ಗೆ ಬರೋದು ವಾಡಿಕೆ ನಾವು ಪ್ರತಿ ಸೀಸನಲ್ಲೂ ಕೂಡ ಗಮನಿಸಿದ್ವಿ. ಆ್ಯಂಡ್ ಈ ಸೀಸನಲ್ಲೂ ಅಷ್ಟೇ. ಆ್ಯಂಡ್ ಇವರ ಒಂದು ಹೆಸರು ಈ ಹಿಂದಿನ ಸ ಸೀಸನಲ್ಲೂ ಕೂಡ ಕೇಳಿಬಂದಿದ್ದು ನಾನು ಗಮನಿಸಿದ್ದೀನಿ. ಬಟ್ ಈ ಸೀಸನಲ್ಲಿ ಆ್ಯಂಡ್ ಸೀರಿಯಲ್ಗ ನಡೀತಾ ಇತ್ತಲ್ಲ, ಸೊ ಹಾಗಾಗಿ ಬರೋಕ್ಕಾಗಿಲ್ಲ. ಈಗ ಸೀರಿಯಲ್ ವೈಂಡ್ ಅಪ್ ಆಗಿರೋದ್ರಿಂದ ಈಗ ಸ್ಪಂದನ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿನ ಕೊಟ್ಟಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಅಂತ ಬಂದಾಗ ಕೆಲವೊಂದು ಗ್ಲಾಮರ್ ಟಚ್ ಇರಲೇಬೇಕಾಗುತ್ತೆ, ಕೆಲವೊಂದು ಕ್ಯೂಟಾಗಿ ಸ್ಮೈಲ್ ಮಾಡೋರು ಕೂಡ ಇರಬೇಕಾಗುತ್ತೆ. ಆ ಸಾಲಿಗೆ Spandana Somanna ಅವರು ಸೇರ್ತಾರೆ. ಇವರು ಪಕ್ಕಾ ಮಂಡ್ಯದ ಹುಡುಗಿ. ಸೊ ಹಾಗಾಗಿ ಸ್ಪಂದನ ಸಾಫ್ಟ್ ಆಗಿರ್ತಾರ, ಇಲ್ಲ ಮಂಡ್ಯ ಹುಡುಗಿ ಥರ ಸ್ವಲ್ಪ ಏನಾದರೂ ರಗಡಾಗಿ ಏನಾದರೂ ಇರ್ತಾರ, ಬಿಗ್ ಬಾಸ್ ಮನೆಯಲ್ಲಿ ಕಾದು ನೋಡಬೇಕಾಗತ್ತೆ. ಬರುವಂಥ ಒಂದಷ್ಟು ಟಾಸ್ಕ್ಗಳು, ಬರುವಂಥ ಒಂದಷ್ಟು ಅಡೆ ತಡೆಗಳನ್ನ ಯಾವ ರೀತಿಯಾಗಿ ಸವಾಲಾಗಿ ಸ್ವೀಕರಿಸ್ತಾರೆ. ಆ್ಯಂಡ್ ಇಲ್ಲ ಏನಾದರೂ ಈ ಕರಿಮಣಿ ಸೀರಿಯಲಲ್ಲಿ ಒಂದಷ್ಟು ಎಮೋಷನ್ ಆಗಿ ಕಣ್ಣೀರು ಹಾಕಿ ಇದ್ದಂಥ ಸ್ಪಂದನನ ಅದೇ ರೀತಿಯಾಗಿ ಕಣ್ಣೀರು ಹಾಕುವಂಥ ಸ್ಪಂದನನ ಏನಾದರೂ ನೋಡ್ತೀವ, ಇಲ್ಲ ರಗಡ್ ಆಗಿರೋ ಸ್ಪಂದನನ ನಾವು ನೋಡ್ತೀವ, ಒಂದಷ್ಟು ಕ್ಯೂರಿಯಸ್ ನನಗಿರೋದ್ರಿಂದ. ಸೊ ಈಗಾಗಲೇ ಇನ್ನೊಂದು ಬ್ಯೂಟಿಫುಲ್ ಆಗಿರುವಂಥ ರಾಶಿಕಾ ಅವರು ಕೂಡ ಹೋಗಿದ್ದಾರೆ. ಅವರೊಟ್ಟಿಗೆ ಈಗ ಸ್ಪಂದನ ಕೂಡ ಸದ್ಯಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಪಡ್ಕೊಂಡು ಆಗಿದೆ. ಸೀರಿಯಲ್ ಆದಮೇಲೆ ಸ್ವಲ್ಪ ಜನ ಏನೆಲ್ಲ ನೀವು ಮಿಸ್ ಮಾಡ್ಕೊಳ್ತಾ ಇದ್ರಲ್ಲ ಸ್ಪಂದನ ಅವ್ರನ್ನ, ಈಗ ಅವ್ರನ್ನ ಡೈಲಿ ಪ್ರತಿದಿನ ಕೂಡ ನಿಮ್ಮ ಒಂದು ಟಿ ವಿಲಿ ನೋಡ್ಬೋದು. ಬಿಗ್ ಬಾಸ್ ವೇದಿಕೆ ಮೇಲೆ ಸ್ಪಂದನ ಅವರು ಎಂಟರ್ಟೈನ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಆ್ಯಂಡ್ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಆದಷ್ಟು ಬೇಗ ಬಂದು ಹೇಳ್ತೀನಿ. ನೋಡ್ತಾ ಇರಿ filmibeat kannada.